ಮಂಡ್ಯ ನಗರದ ಸಂಜಯ ಚಿತ್ರಮಂದಿರಕ್ಕೆ ಬೈರಾದೇವಿ ಚಲನಚಿತ್ರ ತಂಡವು ಭಾನುವಾರ ಮಧ್ಯಾಹ್ನ ಎರಡು ಗಂಟೆ ಸಮಯದಲ್ಲಿ ಭೇಟಿ ನೀಡಿತ್ತು. ನಾಯಕ ರಮೇಶ್ ಅರವಿಂದ್, ನಾಯಕಿ ರಾಧಿಕಾ ಕುಮಾರಸ್ವಾಮಿ ಅವರು ಪ್ರೇಕ್ಷಕರೊಂದಿಗೆ ಕೆಲಕಾಲ ಚಲನಚಿತ್ರವನ್ನು ವೀಕ್ಷಿಸಿದರು. ನಂತರ ಮಾತನಾಡಿದ ರಾಧಿಕಾ ಕುಮಾರಸ್ವಾಮಿ ಅವರು, ಬೈರಾದೇವಿ ಚಿತ್ರಕ್ಕೆ ಎಲ್ಲ ಕಡೆಯಿಂದಲೂ ಉತ್ತಮ ಪ್ರತಿಕ್ರಿಯೆ ಬರುತ್ತಿದ್ದು, ಮಂಡ್ಯದ ಜನತೆ ಬಹಳ ಪ್ರೀತಿಯನ್ನು ತೋರುತ್ತಿದ್ದಾರೆ. ಈ ಚಿತ್ರದಲ್ಲಿ ನಾನು ಮೂರು ವಿಧದ ಪಾತ್ರದಲ್ಲಿ ನಟಿಸಿದ್ದೇನೆ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಲನಚಿತ್ರವನ್ನು ವೀಕ್ಷಿಸಿ ಪ್ರೋತ್ಸಾಹಿಸಬೇಕು ಎಂದರು.
ಮಂಡ್ಯದ ಜನತೆ ಆ, ಬಹಳ ಒಂದು ಪ್ರೀತಿ ತೋರಿಸ್ತಾ ಇದ್ದಾರೆ. ಸಿನಿಮಾ ಹಾಗೆ ನಾವು ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ. ಎಲ್ಲ ಥಿಯೇಟರ್ ಬಂದು ಸಿನಿಮಾ ನೋಡಿ ನಮ್ಮನ್ನ ಬೆಳೆಸಿ ಅಂತ ಕೇಳ್ಕೊತೀನಿ ಅಷ್ಟೇ.
ಎಲ್ಲ ಗ್ಲಾಮರ್ ಅಲ್ಲಿ ನೋಡ್ತಿದ್ರು, ಈ ಸಲ ಯಾರು ಮೂವಿಲಿ ಮಾಡಿದ್ರ ಸುಮಾರು ವರ್ಷಗಳ ನಂತರ.
ಆ ಥರ ಅಲ್ಲ, ಈ ಸಿನಿಮಾದಲ್ಲಿ ಮೂರ್ ತರ ಪಾತ್ರ ಇದೆ ನಂದು. ಒಂದು ಕಾಳಿಯಾಗಿ ನೋಡ್ಬೋದು, ಒಂದು ಅಘೋರಿಯಾಗಿ ನೋಡ್ಬೋದು, ಇನ್ನೊಂದು ಪಾತ್ರ ಕೂಡ ಇದೆ, ಆಫ್ಟರ್ ಇಂಟರ್ವಲ್ ಬರುತ್ತೆ. ಅದು ನೀವು ಸಿನಿಮಾ ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ.
ಅಭಿಮಾನಿಗಳು ಸಿನಿಮಾ ಏನಕ್ಕೆ ನೋಡ್ಬೇಕು?
ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ ಅಂದ್ರೆ ಕುಟುಂಬ ಸಮೇತ ನೋಡುವಂತ, ಯಾವುದೇ ಒಂದು ಮುಜುಗರ ಇಲ್ದಿರ ಪ್ರತಿಯೊಬ್ಬರೂ ಸಿನಿಮಾ ನೋಡ್ಬೋದು. ಒಂದು ನಮ್ಮ ಸಂಸ್ಥೆಯಿಂದ ಒಂದು ಒಳ್ಳೆ ಸಿನಿಮಾ ಆ ಥರದ್ದು ಕೊಟ್ಟಿದೀವಿ. ಸೊ ಅದಕ್ಕೋಸ್ಕರ ಸಿನಿಮಾ ನೋಡಿ ಅಂತ ಕೇಳ್ಕೊತೀವಿ. ಯಾಕಂದ್ರೆ ನೀವು ಸಿನಿಮಾ ನೋಡಿದ್ರೆ ಮಾತ್ರ ನಮ್ಗೆ ಮತ್ತೆ ಸಿನಿಮಾ ಮಾಡ್ಬೇಕು ಅನ್ನೋ ಒಂದು ನಮ್ಮಲ್ಲಿ ಒಂದು ಆಸೆ ಹುಟ್ಟೋದು. ಸೊ ಹಾಗೆ ಮಂಡ್ಯ ನನಗೆ ಯಾವಾಗ್ಲೂ ಮಂಡ್ಯ.
ಮಂಡ್ಯ ಬಗ್ಗೆ ಏನ್ ಹೇಳ್ತೀರಾ? ಮಂಡ್ಯ ಫಿಲಂ ತೆಗೆದವ್ರು ಅವರು, ಮಂಡ್ಯ ಬಗ್ಗೆ ಮಾತಾಡಂಗಿಲ್ಲ.
ನಾವು ಬಹಳಷ್ಟು ಬಹಳಷ್ಟು ಸಿನಿಮಾಗಳು ನಾವಿಲ್ಲಿ ಶೂಟ್ ಮಾಡಿದೀವಿ. ಆ, ಈ ಆ, ತವರಿಗೆ ಬಾ ತಂಗಿ, ನಿನಗಾಗಿ, ಅಣ್ಣ ತಂಗಿ, ಈ ತರ ಒಳ್ಳೊಳ್ಳೆ ಸಿನಿಮಾ. ಹೌದು, ಒಳ್ಳೊಳ್ಳೆ ಸಿನಿಮಾ, ಒಳ್ಳೊಳ್ಳೆ ಸಿನಿಮಾಗಳನ್ನ ಅಂದ್ರೆ ನನ್ನ ಅಲ್ಲಿ ಇಲ್ಲಿ ಜನ ಅಷ್ಟು ಆ, ಪ್ರೀತಿ ತೋರಿಸಿದ್ದಾರೆ, ಇಷ್ಟಪಟ್ಟಿದ್ದಾರೆ.
ಎಲ್ಲ ಮಾಡಿದಾರೆ. ಓಕೆ.
ಸೊ ಇನ್ ಮುಂದೆನೂ ಕೂಡ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ಬೇಕು ಅಂತ ಬಹಳನೇ ಒಂದು ದೊಡ್ಡ ಕನಸಿದೆ. ಸೊ ಈ ಸಿನಿಮಾ ನೋಡಿ ನಮ್ಗೆ ಪ್ರೋತ್ಸಾಹ ಕೊಟ್ರೆ ಖಂಡಿತವಾಗ್ಲೂ ಇನ್ ಮುಂದೆನೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡ್ತೀವಿ. Thank you.